Hello friends, good morning, welcome to my channel. Friends, ಕರ್ನಾಟಕದಲ್ಲಿ ಸ್ವರ್ಗ ಅಂತಲೇ ಹೇಳ್ಬೋದು ಈ ಪ್ಲೇಸ್ನ ನಾವು. ಅದೇ ನಮ್ಮ ಈ ಚಿಕ್ಕಮಗಳೂರು. ಬನ್ನಿ ಫ್ರೆಂಡ್ಸ್, ಚಿಕ್ಕಮಗಳೂರನ್ನ ನೋಡೋಣ. ಅರೌಂಡ್ ಟೆನ್ ಓ ಕ್ಲಾಕ್ ಅಷ್ಟರಲ್ಲಿ ನಾವು ಕೆಮ್ಮಣ್ಣುಗುಂಡಿ ರೀಚ್ ಆದ್ವಿ ಫ್ರೆಂಡ್ಸ್. ಫ್ರೆಂಡ್ಸ್, ಅಲ್ಲಿ ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ. It's fully covered by fog. ನಮಗೆ ಅಕ್ಕಪಕ್ಕ ಏನಿದೆ ಅನ್ನುವಷ್ಟು ಕಾಣಿಸ್ತಾ ಇರಲಿಲ್ಲ, ಅಷ್ಟು ಫಾಗ್ ಕವರ್ ಆಗಿದೆ. ಬಟ್ ವಿಡಿಯೋಲಿ ನಮ್ಗೆ ಅಷ್ಟು ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಇನ್ನು ಈ ರೆಸಾರ್ಟ್ ಬಂದು ನಾವು ಕೆಮ್ಮಣ್ಣುಗುಂಡಿ ಹತ್ತಬೇಕಾದ್ರೆ ಮಧ್ಯದಲ್ಲಿ ಸಿಗುತ್ತೆ. ಇಲ್ಲಿ ಸ್ಟೇ ಇದ್ದು ಮಾರ್ನಿಂಗ್ ವ್ಯೂ ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬಟ್ ನಾವು ಅಲ್ಲಿ ಸ್ಟೇಯಿಂಗ್ ಇರೋಕ್ಕಾಗಲಿಲ್ಲ ಫ್ರೆಂಡ್ಸ್, because ನಮಗೆ ಬೇರೆ ಪ್ಲ್ಯಾನ್ ಇತ್ತು. ಸೊ ಹಾಗಾಗಿ ನಾವು ಅಲ್ಲಿ ಉಳ್ಕೊಳ್ಳೋಕೆ ಹೋಗಲಿಲ್ಲ. ಬಟ್ ಬಿಫೋರ್ ಲಾಸ್ಟ್ ಟೈಮ್ ಹೋಗಿದ್ದಾಗ ನಾವು ಅಲ್ಲಿ ಸ್ಟೇ ಇದ್ವಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಮಾರ್ನಿಂಗ್ ವ್ಯೂ ನೋಡೋದಕ್ಕೆ. ಫ್ರೆಂಡ್ಸ್, ಇನ್ನು ಇದು ನೋಡಿ, ಕೆಮ್ಮಣ್ಣುಗುಂಡಿ ಮೇಲೆ ಹೋದಾಗ ಕಾಣಿಸುವಂಥ ವ್ಯೂ ಇದು. ತುಂಬ ಚೆನ್ನಾಗಿ ಅನಿಸುತ್ತೆ. ಇನ್ನು ಫೋಟೋ ಶೂಟ್ ಮಾಡ್ಕೋಬೇಕು ಅಂದರೆ it's a best place ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ವ್ಯೂ ಪಾಯಿಂಟ್ ಇದೆ ಮೇಲ್ಗಡೆ, ನಮಗೆ ನೋಡೋದಕ್ಕೆ ಒಂದು ವ್ಯೂ ಪಾಯಿಂಟ್ ಇದೆ ಕೆಮ್ಮಣ್ಣುಗುಂಡಿಲಿ, ಅದು ಈ ವ್ಯೂ ಪಾಯಿಂಟು. ಫ್ರೆಂಡ್ಸ್, ಇದೆಲ್ಲ ಆ ಒಂದು ರೆಸಾರ್ಟ್ ಸರೌಂಡಿಂಗು ತುಂಬಾ ಚೆನ್ನಾಗಿದೆ. ಇಲ್ಲಿಂದ ನಾವು ಹೊರಟ್ವಿ ನಮ್ಮ ಕರ್ನಾಟಕದಲ್ಲೇ ಅತಿ ಎತ್ತರವಾದ ಶಿಖರವಾದಂತಹ ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ. ಫ್ರೆಂಡ್ಸ್, ನಮ್ಮ ಭಾರತದಲ್ಲಿ ಎತ್ತರವಾದ ಶಿಖರ ಅಂದರೆ ಕಾಂಚನಜಂಗ ಅಂತ ಹೇಳ್ತೀವಿ. ಹಾಗೆ ಕರ್ನಾಟಕದಲ್ಲಿ ನಾವು ನೋಡೋಕೆ ಹೋಗೋದಾದರೆ ಅದು ನಮ್ಮ ಮುಳ್ಳಯ್ಯನಗಿರಿ ಬೆಟ್ಟ. ಫ್ರೆಂಡ್ಸ್ ನೋಡಿ ವ್ಯೂ ಹೇಗಿದೆ. ಫ್ರೆಂಡ್ಸ್, ಇನ್ನು ಇಲ್ಲಿ ನೋಡಿ ಟ್ರಾಫಿಕ್ ಹೇಗಾಗಿದೆ ಅಂದರೆ ಅರೌಂಡ್ ಟೂ ಕಿಲೋಮೀಟರ್ವರೆಗೂ ನಮಗೆ ಫುಲ್ ಟ್ರಾಫಿಕ್ ಜಾಮ್ ಆಯಿತು. ಸೊ ಹಾಗಾಗಿ ನಾವು ವಾಕೇಬಲ್ ಡಿಸ್ಟೆನ್ಸಲ್ಲೇ ಹೋಗಿದ್ದಾಯಿತು ಅಲ್ಲಿವರೆಗೂ. ಫ್ರೆಂಡ್ಸ್, ಇನ್ನು ನಾವು ಎಷ್ಟು ಎತ್ತರದಲ್ಲಿರ್ಬೋದು ಅಂತ ಹೇಳಿ ನೋಡೋಣ. ಸಾವಿರದ ಒಂಬೈನೂರ ಮೂವತ್ತು ಮೀಟರ್ಸ್ ಎತ್ತರದಲ್ಲಿದ್ದೀವಿ. ಅಂದರೆ around six thousand three hundred and thirty feet ಎತ್ತರದಲ್ಲಿ ನಾವಿದ್ದೀವಿ ಫ್ರೆಂಡ್ಸ್. ಇನ್ನು ವೆದರ್ ಬಗ್ಗೆ ಹೇಳಕ್ಕೆ ಹೋಗೋದಾದರೆ ನೋಡಿ, ನಿಮಗೆ ಹಿಂದೆ ಕಾಣಿಸ್ತಾ ಇದೆ ಅಲ್ವಾ, ಹೇಗೆ ಆ ಮೋಡಗಳು ತೇಲಿ ಹೋಗ್ತಾ ಇದೆ ಅಂದರೆ, ಫಾಗ್ ಹೇಗೆ ಹೋಗ್ತಾ ಇದೆ ಅಂದರೆ ಲೈಕ್ ಸ್ವಲ್ಪ ಹನಿ ಹನಿ ಥರನೂ ಅನಿಸುತ್ತೆ, ಸ ಕೆಲವೊಂದು ಸಂದರ್ಭದಲ್ಲಿ ಚಳಿ ಥರನೂ ಅನಿಸುತ್ತೆ. ಒಂಥರ ಚೆನ್ನಾಗಿತ್ತು ಫ್ರೆಂಡ್ಸ್ ವೆದರು. ಅಲ್ಲಿಂದ ನೋಡಿಕೊಂಡು ನಾವು ಇನ್ನೊಂದು ಇಂಪಾರ್ಟೆಂಟ್ ಪ್ಲೇಸ್ಗೆ ಹೋದ್ವಿ. ಇಷ್ಟು ದಿನ ಆದರೂ ನಮಗೆ ನೋಡೋಕ್ಕಾಗಿರಲಿಲ್ಲ, ಅದೇ ಕಲ್ಲತ್ತಿಗಿರಿ ಫಾಲ್ಸ್. ನಾವು ಅರೌಂಡ್ ಚಿಕ್ಕಮಂಗ್ಳೂರಿಗೆ ವರ್ಷಕ್ಕೆ ಒಂದು ಸರಿ ಹೋಗ್ತೀವಿ, ಬಟ್ ಈ ಪ್ಲೇಸ್ಗೆ ನಾವು ಹೋಗೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಈ ಸರಿ ಹೋದ್ವಿ ಫ್ರೆಂಡ್ಸ್. ಈ ಸಂದರ್ಭದಲ್ಲಿ ಯಾವುದೋ ಒಂದು ಜಾತ್ರೆ ನಡೀತಾ ಇತ್ತು ದೇವ್ರದ್ದು, ವೀರಭದ್ರ ಸ್ವಾಮಿ ಅವ್ರದ್ದು. ಸೊ ಆ ಜಾತ್ರೆನೂ ನಮಗೆ ನೋಡೋಕ್ಕೆ ಅವಕಾಶ ಸಿಕ್ತು ಈ ಟೈಮ್ ಹೋದಾಗ.
ಫ್ರೆಂಡ್ಸ್, ಇನ್ನು ಇಲ್ಲಿ ಫಾಲ್ಸ್ ಬೀಳ್ತಾ ಇದೆ ಅಲ್ವಾ, ಸೊ ಅದು ಎಲ್ಲಿಂದ ಬರುತ್ತೆ ಅಂತ ನೋಡೋಣ ಅಂತ ನಾನು ರಾಜು ಇಬ್ಬರು ಹತ್ಕೊತಾ ಹೋದ್ವಿ ಮೇಲ್ಗಡೆ. ಎಲ್ಲರೂ ಹೋಗ್ತಾ ಇದ್ರಲ್ವಾ ಅಂತ. ನೋಡಿ, ಈ ಕಡೆಯಿಂದ ಬರುತ್ತೆ, ಅಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಇನ್ನು ಫ್ರೆಂಡ್ಸ್, ಇಲ್ಲಂತೂ ಮಳೆ ಟೈಮ್ ಬಂದರೆ ಫುಲ್ಲು ನೀರು ಕವರ್ ಆಗಿಬಿಡುತ್ತಂತೆ, ತುಂಬೋಗುತ್ತಂತೆ ಇಲ್ಲೆಲ್ಲ. ಸೊ they sometimes ದೇವಸ್ಥಾನನೂ ಕೂಡ ಫುಲ್ಲು ನೀರಲ್ಲಿ ಮುಳುಗೋಗುತ್ತಂತೆ. ಆವಾಗ ದರ್ಶನ ಎಲ್ಲ ಏನೂ ಇರಲ್ಲ, ಇಲ್ಲಿಗೆ ಯಾರೂ ಬರಲ್ಲ. ಸೊ ಈ ಥರ ಕಡಿಮೆ ಇದ್ದಂಥ ಸಂದರ್ಭದಲ್ಲಿ ಇಲ್ಲೂ ಸಹ ಜನ ಬಂದು ಹೋಗ್ತಾರೆ. ನೋಡಿ ಫ್ರೆಂಡ್ಸ್, ಆ ಫಾಲ್ಸು ಇಲ್ಲಿಂದ ಹರ್ಕೊಂಡು ಬರ್ತಾ ಇರೋದು, ಇಲ್ಲಿಂದ ಬೀಳ್ತಾ ಇರೋದು. ಸೊ ಎಷ್ಟೊಂದು ಜನ ಇಲ್ಲೂ ಬಂದು ಕೂಡ ಸ್ನಾನ ಮಾಡ್ತಾಯಿದ್ರು ಕಡಿಮೆ ನೀರಿದ್ದಿದ್ದರಿಂದ. ಫ್ರೆಂಡ್ಸ್, ಇನ್ನು ನಾವು ದೇವಸ್ಥಾನ ನೋಡಿಕೊಂಡು ನಮ್ಮ ರೆಸಾರ್ಟ್ಗೆ ವಾಪಸ್ ಆಗಬೇಕಾದ್ರೆ ಆನ್ the way ನಮಗೆ ಇನ್ನೊಂದು ಬ್ಯೂಟಿಫುಲ್ ಪ್ಲೇಸ್ನ ನೋಡೋದಕ್ಕೆ ಚಾನ್ಸ್ ಸಿಕ್ತು. ಫ್ರೆಂಡ್ಸ್ ನೋಡಿ, ಇದು ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ. ಪ್ರಕೃತಿ ಮಾತೆನ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಇಲ್ಲಿ, ನೋಡೋಕ್ಕೆ ತುಂಬ ಖುಷಿ ಅನಿಸುತ್ತೆ. ಫ್ರೆಂಡ್ಸ್, ಇದು ಬಂದು ಸಿರಿ ನೇಚರ್ ರೂಸ್ಟ್ ಅಂತ ಹೇಳಿ ಪ್ಲೇಸು. ಇಲ್ಲಿ ನಮಗೆ ಸ್ಪಾ ಇರುತ್ತೆ, ಬಾಡಿ ಮಸಾಜ್ ಇರುತ್ತೆ. ಅದ್ರ ಜೊತೆಗೆ ಫ್ರೆಂಡ್ಸ್ ಅದೆಲ್ಲ ಪ್ರೀ ಬುಕ್ಕಿಂಗ್ಸ್ ಇರುತ್ತಂತೆ. ಅದ್ರ ಜೊತೆಗೆ ನಮಗೊಂದು ಒಳ್ಳೆ ಒಳ್ಳೆ ಫಿಲ್ಟರ್ ಕಾಫಿ ಸಿಗುತ್ತೆ, ಮತ್ತು ಕಾಫಿ ಪುಡಿ ಎಲ್ಲ ಸೇಲ್ಗಿರುತ್ತೆ. ಚಿಕ್ಕಮಗಳೂರು ಅಂದಮೇಲೆ that coffee famous ಅಲ್ವಾ. ಅದ್ರ ಜೊತೆಗೆ ನಮಗೆ ಚಾಕ್ಲೇಟ್ಸ್ ಅದೆಲ್ಲನೂ ಹೋಮ್ ಮೇಡ್ ಸಿಗುತ್ತೆ. ಫ್ರೆಂಡ್ಸ್, ನಾವಲ್ಲಿ ಕಾಫಿ ಕುಡ್ಕೊಂಡು ಅಲ್ಲಿಂದ ರೂಮ್ಗೆ ರಿಟರ್ನ್ ಆದ್ವಿ. ಸೊ ಇದು ನಮ್ಮ next day morning. Next day friends, ನಾವು ಇನ್ನೊಂದು ಎತ್ತರವಾದ ಶಿಖರನ ನೋಡೋಕೆ ಹೋದ್ವಿ, ಅದೇ ನಮ್ಮ ಬಾಬಾ ಬುಡನ್ಗಿರಿ. ಫ್ರೆಂಡ್ಸ್, ಇದು ಬಂದು ಅರೌಂಡ್ ಸಾವಿರದ ಎಂಟುನೂರ ತೊಂಬತ್ತೈದು ಮೀಟರ್ಸ್ ಅಷ್ಟು ಎತ್ತರವಾದಂಥ ಶಿಖರ. ಫ್ರೆಂಡ್ಸ್ ನೋಡಿ ಹೇಗಿದೆ. ನಾವು ಈ ಸರಿ ಟೆಂಪಲ್ಗೆ ಅಷ್ಟು ಟೈಮ್ನ ಸ್ಪೆಂಡ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಮುಂದೆ ಬಂದು ನಾವು ಈ ಪ್ಲೇಸ್ನ ನೋಡಿರಲಿಲ್ಲ. ಸೊ ಹಾಗಾಗಿ ಬೇಗ ಬೇಗ ಟೆಂಪಲೆಲ್ಲ ನೋಡಿಕೊಂಡು ಬಾಬಾ ಬುಡನ್ಗಿರಿಯಿಂದ ಒಂದು ಸ್ವಲ್ಪ ದೂರ ಮುಂದೆ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿ ಅನಿಸ್ತಿದೆ ಪ್ಲೇಸ್ ಅಂತಂದರೆ, it's just like wow ಅಂತ ಹೇಳ್ಬೋದು. ಫ್ರೆಂಡ್ಸ್, ಇನ್ನು ಗಾಳಿ ಬರ್ತಾ ಎಷ್ಟು ಜೋರಾಗಿ ಬೀಸ್ತಿದೆ ಅಂತಂದರೆ ಸುಮ್ಮನೆ ಒಬ್ಬರೇ ಗ್ರಿಪ್ ಇಲ್ಲದೆ ನಿಂತ್ಕೊಂಡ್ರೆ ಹಾರು ಹೊಟ್ಟೋಗ್ತೀವಿ ಅನ್ನುವಷ್ಟು ಒಂದು ರೀತಿ ಭಯ ಭಯ ಥರ ಫೀಲ್ ಆಗುವಷ್ಟು ಜೋರಾಗಿ ಗಾಳಿ ಬೀಸ್ತಾ ಇತ್ತು. ಬಟ್ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಫ್ರೆಂಡ್ಸ್ ನೋಡಿ, ಅಲ್ಲಿ ಆ ಪೀಕ್ ಇದೆಯಲ್ಲ ಲಾಸ್ಟ್, ಅಲ್ಲಿವರೆಗೂ ಹೋಗಿದ್ವಿ ನಾನು ರಾಜು. ಫ್ರೆಂಡ್ಸ್, ಇನ್ನು ನಾವು ಅಲ್ಲಿಂದ ಕೆಳಗೆ ಬಂದ್ವಿ. ಅಲ್ಲಿ ಒಂದು ಅಂಗಡೀಲಿ ಜೋಳನ ಬೇಯಿಸ್ತಾ ಇದ್ರು. ಫ್ರೆಂಡ್ಸ್, ಈ ವೆದರ್ಗೆ ಇದು ಒಳ್ಳೆ ಸ್ನ್ಯಾಕ್ಸ್ ಅಲ್ವಾ, ಸೊ ಹಾಗಾಗಿ ನಾನು ಟ್ರೈ ಮಾಡೋಣ ಅಂತ ಜೋಳನ ಬೇಯಿಸೋಕ್ಕೆ ಶುರು ಮಾಡಿದೆ. ನಂತರ ಜೋಳನ ರೋಸ್ಟ್ ಮಾಡಿಕೊಂಡು ಅದಕ್ಕೆ ಉಪ್ಪು ಖಾರ ಎಲ್ಲ ಹಚ್ಕೊಂಡು ನಾನು ರಾಜು ಅಲ್ಲಿ ಅಲ್ಲಿ ಅಲ್ಲೇ ತಿನ್ನೋಕ್ಕೆ ಶುರು ಮಾಡಿದ್ವಿ. ಫ್ರೆಂಡ್ಸ್, ಇದಾದ ನಂತರ ನಾವು ಅಲ್ಲಿಂದ ವಾಪಸ್ ಹೊರಡೋಕ್ಕೆ ರೆಡಿ ಆದ್ವಿ. ಸೊ ಇದಾಗಿತ್ತು ನಮ್ಮ ಎರಡು ದಿನದ ಚಿಕ್ಕಮಗಳೂರು ಪ್ರವಾಸ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ದಯವಿಟ್ಟು
ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. Thank you.